ಎಲ್ಲರಿಗೆ ನಮಸ್ಕಾರ, Riyas Kitchenಗೆ ಸ್ವಾಗತ. ನಾನಿವತ್ತು ಈಸಿಯಾಗಿ ನಿಮಗೆ ಐದು ನಿಮಿಷದಲ್ಲೇ ಆಗುವಂಥ ಜೀರಾ ರೈಸನ್ನು ಮಾಡಿ ತೋರಿಸುತ್ತೇನೆ. ನಮಗೆ ಫಸ್ಟಿಗೆ ಬೇಕಾಗುವಂಥ ಸಾಮಗ್ರಿಗಳು, ಈಗ ನನಗೆ ಅರ್ಧ ಸ್ಪೂನು ಜೀರಿಗೆ, ಒಂದು ಸ್ವಲ್ಪ ಪುದೀನ ಸೊಪ್ಪು. ನೋಡಿರಿ, ಸಣ್ಣ ಬೌಲಿನ ತೊಗೊಂಡಿದ್ದೀನಿ ಪುದೀನ ಸೊಪ್ಪು ನೋಡ್ಬೋದು. ಸ್ವಲ್ಪ ಪುದೀನ ಸೊಪ್ಪು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅರ್ಧ ಸ್ಪೂನು. ನಾನು ಅನ್ನ ಸ್ವಲ್ಪ ತೊಗೊಂಡಿದ್ದೀನಲ್ಲ, ಅದಕ್ಕಾಗಿ ನಾನು ಇಷ್ಟೇ ಕ್ವಾಂಟಿಟಿ ತೊಗೊಂಡಿದ್ದೇನೆ. ನೀವು ಜಾಸ್ತಿ ಮಾಡಬೇಕಾದ್ರೆ ನಿಮ್ಮ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ. ನಾನಿದು ಸಣ್ಣ ಲೋಟದಾಗೆ ಒಂದು ಲೋಟ ಅಂಥೇಳಿ ನಾನು ಇಷ್ಟೇ ಅರ್ಧ ಸ್ಪೂನ್ ಜೀರಿಗೆ ಅಷ್ಟೇ ತೊಗೊಂಡಿದ್ದೀನಿ. ನೀವು ಒಂದು ಒಂದು ಸ್ಪೂನ್ ಮಾಡ್ಕೋಬೋದು, ಎರಡು ಸ್ಪೂನ್ ಮಾಡ್ಕೋಬೋದು. ಆದರೆ ಇದು ನಾವು ಜೀರಾ ರೈಸ್ ಮಾಡಲ್ಲ ಅಂದರೆ ನಮಗೆ ಬಾಯಲ್ಲಿ ಜೀರಿಗೆನೇ ಅದು ಬರಬೇಕು. ಆ ಥರ ನಾವು ಇದು ಜೀರಾ ರೈಸ್ ಅಂತ ಕರಿತೀವಿ. ಜೀರಾ ರೈಸ್ ಮಾಡಿ ತೋರಿಸ್ತೀನಿ. ಇವಾಗ ಬಾಣಲೆ ಹಚ್ಕೊಳ್ಳೋಣ. ಬಾಣಲೆಯನ್ನು ಇಟ್ಕೊಂಡಿದ್ದೇವೆ. ಈಗ ಒಲೆ ಹಚ್ಕೋತಾ ಇದ್ದೀನಿ ನೋಡಿರಿ. ಇದೇನಿಲ್ಲ, ಒಂದು ಸ್ವಲ್ಪ ಲೈಟಾಗಿ ಎಣ್ಣೆ ಬಿಸಿ ಆದ ತಕ್ಷಣವೇ ಸ್ವಲ್ಪ ಬಾಣಲೆ ಬಿಸಿ ಆದಮೇಲೆ ಇದು ನೋಡ್ಬೋದು. ನಾನಿಲ್ಲಿ ಒಂದೆರಡು ಸ್ಪೂನ್ ಆಯಿಲ್ ಹಾಕ್ತೀನಿ ಅಷ್ಟೇ. ನೋಡ್ಬೋದು, ಒಂದೆರಡು ಸ್ಪೂನ್ ಆಯಿಲು. ಜಾಸ್ತಿ ಆಯಿಲ್ ಬೇಕಾಗಲ್ಲ ಇದಕ್ಕೆ, ಜಾಸ್ತಿ ಟೈಮ್ನೂ ಆಗೋದಿಲ್ಲ. ಈಗ ಎಣ್ಣೆ ಬಿಸಿಯಾಗಿದೆ, ತುಂಬ ಬಿಸಿ ಆಗಬಾರ್ದು. ಈಗ ಸ್ಲೋ ಮಾಡ್ಕೋತಾ ಇದ್ದೀನಿ ಫ್ಲೇಮು. ಈ ಟೈಮ್ನಲ್ಲಿ ನಾವು ಜೀರಿಗೆ ಹಾಕ್ಕೋತಾ ಇದ್ದೀವಿ ನೋಡ್ಬೋದು. ಜೀರಿಗೆ ಹಾಕ್ಕೊಂಡು ಒಂಚೂರು ನಾನು ಕಲಿಸ್ತೀನಿ. ಇದು ಜೀರಿಗೆ ಇದಾಗಂಗಿಲ್ಲ, ಜೀರಿಗೆ ಸ್ವಲ್ಪ ಕೆಂಪಾಗಿದೆ. ಈ ಟೈಮ್ನಲ್ಲಿ ನಾನು ಒಂದು ಸಣ್ಣ ಎರಡು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ, ನೋಡ್ಕೋಬೋದು. ಮತ್ತು ಇದಕ್ಕೆ ನಾವೀಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಟ್ಕೊಂಡಿದ್ದೇವಲ್ಲ, ಅದು ಹಾಕ್ತಾಯಿದ್ದೀನಿ. ಇದು ಒಳ್ಳೆ ಫ್ಲೇವರ್ ಕೊಡುತ್ತೆ ನಮಗೆ. ನಾವು ಈ ಥರ ಮಿಕ್ಸ್ ಮಾಡ್ಕೋಬೇಕು. ನೋಡ್ಬೋದು ನೀವು. ಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಸಿ ವಾಸನೆ ಹೋಗೋ ತನಕ ಒಂಚೂರು ಮೀಡಿಯಮ್ ಸಣ್ಣ ಫ್ಲೇಮ್ನಲ್ಲಿಟ್ಟು ನಾವು ಇದು ಮಾಡ್ಕೋಬೇಕು. ನೋಡ್ಬೋದು, ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿವಲ್ಲ, ನಮಗೆ ಅದು ಘಮ ಬರುತ್ತೆ. ಪರಿಮಳ ಬರುವಾಗ ನಾವು ಇದಕ್ಕೆ ಪುದೀನ ಸೊಪ್ಪು ಹಾಕ್ಕೋತಾ ಇದ್ದೀವಿ ನೋಡ್ಬೋದು. ಪುದೀನ ಸೊಪ್ಪು ಪುದೀನ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಬೇಕು ಚೆನ್ನಾಗಿ. ಈಗ ನೋಡೋ ಸ್ಮೆಲ್ ಚೆನ್ನಾಗಿ ಪರಿಮಳ ಬರ್ತಾ ಇದೆ. ಈ ಟೈಮ್ನಲ್ಲಿ ನಾವು ಕೊತ್ತಂಬರಿ ಸೊಪ್ಪು ಹಾಕ್ಕೋಬೇಕು.
ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಮಗೆ ಇದು ಒಳ್ಳೆಯ ಫ್ಲೇವರ್ ಕೊಡುತ್ತೆ ಮತ್ತು ಈಸಿಯಾಗಿ ಆಗುವಂಥ ರೆಸಿಪಿ ಇದೆ ಇದು. ನಾನಿವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ, ನೋಡ್ಬೋದು. ನಾನು ಇಟ್ಕೊಂಡಿದ್ದು ಕಾಲು ಚಮಚ ಇಟ್ಕೊಂಡಿದ್ದೆ. ನಾನು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡ್ತಾಯಿದ್ದೀನಿ, ನೀವು ಜಾಸ್ತಿ ಪ್ರಮಾಣ ಮಾಡ್ಕೋಬೋದು. ಈಗ ನೋಡಿರಿ, ಇನ್ನೂ ನಮಗೆಲ್ಲ ಗ್ರೀನ್ ಕಲರ್ ಆಗಿ ಇದ್ದಾವೆ, ಬಸ ತುಂಬ ಬಾಡಿ ಹೋಗಲಿಲ್ಲ, ಸೀದ್ ಹೋಗಲಿಲ್ಲ. ಈಗ ಈ ಟೈಮ್ನಲ್ಲಿ ನಾವು ಇದಕ್ಕೆ ಅನ್ನವನ್ನು ಹಾಕೊಂಡು ಮಿಕ್ಸ್ ಮಾಡ್ಕೋಬೋದು, ನೋಡ್ಬೋದಲ್ಲ. ಈಗ ನೋಡಿರಿ, ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಚೆನ್ನಾಗಿ ಬರುತ್ತೆ ಮತ್ತು ತಿನ್ನೋಕ್ಕೂ ಟೇಸ್ಟ್ ಆಗಿರುತ್ತೆ, ಈಸಿ ಆಗಿರುತ್ತೆ. ಇದಕ್ಕೆ ನೀವು ಏನು ಯಾವುದಾದ್ರೂ ಆಗ್ಬೋದು, ನಿಮಗೆ ಪಲ್ಯ ಇರಲಿಲ್ಲ ಅಂದ್ರೂ ಆಗುತ್ತೆ. ಸ್ವಲ್ಪ ಚಟ್ನಿ ಪುಡಿ ಅಂಥದ್ದು ಉಪ್ಪಿನಕಾಯಿ ಇದ್ದರೆ ಸಾಕು. ಇದು ಬೆಳಗ್ಗೆ ಬ್ರೇಕ್ಫಾಸ್ಟಿಗೂ ಚೆನ್ನಾಗಿರುತ್ತೆ ಮತ್ತು ಊಟಕ್ಕೂ ಚೆನ್ನಾಗಿರುತ್ತೆ. ಮಧ್ಯಾಹ್ನ ಊಟಕ್ಕೆ ಸ್ವಲ್ಪ ಇದ್ರ ಜೊತೆ ಸೈಡ್ಸ್ ಏನರ ಇಟ್ಕೊಂಡ್ರೂ ಸಾಕು, ನಿಮಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ ಮತ್ತು ಚೆನ್ನಾಗೂ ಇರುತ್ತೆ. ಇದು ತುಂಬ ಆರೋಗ್ಯಕರವಾದದ್ದು. ಮತ್ತು ಅದು ಜೀರಿಗೆ ನಾವು ತಿನ್ನಬೇಕಾದ್ರೆ ಜೀರಿಗೆ ಬಾಯಲ್ಲಿ ಸಿಗುತ್ತೆ, ಅದು ಒಳ್ಳೆ ಟೇಸ್ಟ್ ಕೊಡುತ್ತೆ. ನಾವು ಹಾಕಿರೋಂಥ ಕೊತ್ತಂಬರಿ ಪುದೀನ ಸೊಪ್ಪು ಒಳ್ಳೆ ಟೇಸ್ಟ್ ಕೊಡುತ್ತೆ. ಈ ಥರ ನೀವು ಮಾಡ್ಕೊಳ್ಳಿ, ಇದು ಈಸಿ ರೆಸಿಪಿ ಇದೆ, ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಮಾಡ್ಬೋದಲ್ಲ ಇದು ನೋಡಿರಿ, ಈ ಥರ ಅರ್ಜೆಂಟಿಗೆ ಮಾಡ್ಕೋಬೋದು. ನಾನು ಮನೆಯಲ್ಲಿ ಅನ್ನ ಎಕ್ಸ್ಟ್ರಾ ಇದ್ದ ಕಡೆಯಿಂದಾಗಿ ನಾನು ಮಾಡಿದ್ದೇನೆ. ಮತ್ತು ನಮ್ಮ ವೀಡಿಯೋಗಳನ್ನು ನೋಡಿ ನಮಗೆ ಸಪೋರ್ಟ್ ಮಾಡಿ, ನಾವು ಮಾಡಿ ಹಾಕುವಂಥ ವೀಡಿಯೋಗಳನ್ನು ಪೂರ್ತಿಯಾಗಿ ನೋಡಿ. ಅಂದರೆ ಮೆಥಡ್ ಪ್ರಕಾರ ನಾವು ಏನು ಮಾಡಬೇಕು ಅದು ನಿಮಗೆ ಗೊತ್ತಾಗುತ್ತೆ. ಈಸಿಯಾಗಿ ನೀವು ಮನೆಯಲ್ಲಿ ಒಳ್ಳೆ ಜೀರಾ ರೈಸ್ ಮಾಡ್ಕೋಬೋದು. ನಿಮಗೆ ಬೇಕಾದರೆ ಜಾಸ್ತಿ ಪ್ರಮಾಣದಾಗೆ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೋಬೋದು, ಅದು ನಿಮಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ನಾನು ಇಷ್ಟೇ ಸಾಕಂತೇಳಿ ಹಾಕಿಸ್ಕೊಂಡು ಹಾಕ್ಕೊಂಡಿದ್ದೀನಿ. ನೀವು ಇನ್ನೊಂದು ಸ್ವಲ್ಪ ಬೇಕಿದ್ದರೆ ನೋಡಿರಿ, ಎಷ್ಟು ಕಲರ್ಫುಲ್ ಚೆನ್ನಾಗಿ ಗ್ರೀನ್ ಗ್ರೀನ್ ಕಲರು ಒಳಗಡೆ ಚೆನ್ನಾಗಿ ಕಾಣುತ್ತೆ. ನೀವು ಹಾಕ್ಕೊಂಡು ತಿನ್ನಬೇಕಾದ್ರೆ ನಿಮಗೆ ಚೆನ್ನಾಗಿ ಒಳ್ಳೆ ಟೇಸ್ಟ್ ಕೊಡುತ್ತೆ ನೋಡಿ. ಈಗ ಐದು ನಿಮಿಷದೊಳಗೆ ಆಗಿದೆ ಇದು. ನಿಮಗೆ ಈಸಿಯಾಗಿ ಐದು ನಿಮಿಷದಲ್ಲೇ ಮಾಡ್ಕೊಳ್ಳೋವಂಥ ಜೀರಾ ರೈಸ್ ಆಗಿದೆ. ನಾನು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ತಾ ಇದ್ದೇನೆ, ಇವಾಗ ಆಗಿದೆ. ಫ್ರೆಂಡ್ಸ್, ಈಗ ನೀವು ನೋಡ್ಬೋದು ಕಲರ್ ಕಲರಾಗಿ ಈ ನಮ್ಮ ಜೀರಾ ರೈಸು ಮತ್ತು ಐದು ನಿಮಿಷಕ್ಕೆ ಆಗುವಷ್ಟು ಆಗಿದೆ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಗೆ ಸಪೋರ್ಟ್ ಮಾಡಿ, ನಮ್ಮನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.